ಸ್ನೇಹಿತರೆ ನಮಸ್ಕಾರ. 2 ವರ್ಷ ಕಂಪ್ಲೀಟ್ ಆಗಿರೋ ಅಡಿಕೆ ಗಿಡ, 2 ವರ್ಷ ಕಂಪ್ಲೀಟ್ ಆಗಿ ಮೂರನೇ ವರ್ಷ ರನ್ನಿಂಗ್ ಇರೋ ಅಡಿಕೆ ಗಿಡದಲ್ಲಿ ಅಂತರ ಬೆಳೆಯಾಗಿ mekkejola ಹಾಕಿದ್ದಾರೆ. ಅಂದರೆ ಅಡಿಕೆಯಲ್ಲಿ 6 ವರ್ಷದ ತನಕ ಏನೂ ಆದಾಯ ಇರಲ್ಲ. ಇಲ್ಲಿ ರೈತರು mekkejola ಹಾಕಿದ್ದಾರೆ. ಈ mekkejola ಎಷ್ಟು ಸಲ ಹಾಕಿದ್ದಾರೆ ಅಂತ ಸ್ವಲ್ಪ ನೋಡೋಣ. ಇದು ಬಾರ್ಡ್ರ್ ಸ್ನೇಹಿತರೆ, ಒಳಗಡೆ ಹೋದರೆ ನೋಡೋಣ. ನನ್ನ ಪ್ರಕಾರ 4 ಅಥವಾ 3 ಸಾಲ ಹಾಕಿರ್ತಾರೆ. ಓಕೆ, 1 2 3. ಸ್ನೇಹಿತರೆ 3 ಸಾಲು ಹಾಕಿದ್ದಾರೆ. ಇದು ಅಡಿಕೆ ಗಿಡ ಒಂದು ಸಾಲು, ಈ ಗಿಡ ಎರಡನೇ ಸಾಲು, ಇದು ಮೂರನೇ ಸಾಲು. ಅಂದರೆ ಏನಾಗುತ್ತೆ ಅಂದರೆ ಹೊಲ ಬರೀ ನಾವು ಬೇಸಾಯ ಮಾಡ್ಕೊಂಡು ಖಾಲಿ ಬಿಟ್ಕೊಂಡ್ರೆ ಈ ಮಳೆಗಾಲದಲ್ಲಿ ಮತ್ತೆ ಕರಿಕೆ, ಹುಲ್ಲು, ಕಳೆ ಬರ್ತಾನೆ ಇರುತ್ತೆ. ಸೊ ಹಂಗಾಗಿ ರೈತರು mekkejola ಹಾಕಿದ್ದಾರೆ. ಮೆಕ್ಕೆಜೋಳನೂ ಚೆನ್ನಾಗಿದೆ. ಬ್ಲಾಕ್ ಸಾಯಿಲ್ ಇದು. ಅಡಿಕೆ 8 8 ದಾಯ ತಗೊಂಡಿದ್ದಾರೆ. 8 8 ದಾಯದಲ್ಲಿ mekkejola ಹಾಕಿದ್ದಾರೆ. ಅಂದರೆ ಮುಂಗಂಡು ಹಾಕಿದ್ದಾರೆ. ಮುಂಗಂಡು ಅಂದರೆ ಸ್ಟಾರ್ಟಿಂಗಲ್ಲೇ ಹಾಕಿದ್ದಾರೆ. ಈ ಮಳೆ ಆಶ್ರಯದಲ್ಲಿ ಏನು ಮಾಡ್ತಾರೆ ಅಂದರೆ ಮಳೆ ಬಂದಮೇಲೆ ಹಿಂದೆ ಮುಂದೆ ಹೊಲ ರೆಡಿ ಮಾಡ್ಕೊಂಡು ಹೆಚ್ಚು ಕಮ್ಮಿ ಹಾಕ್ತಾರೆ. ಇವ್ರು ಹೇಗಿದ್ರು ಡ್ರಿಪ್ಪಲ್ಲಿ ನೀರಿರುತ್ತೆ, ಬೇಕಾದ್ರೆ ಎಕ್ಸ್ಟ್ರಾ ಪೈಪ್ ಹಾಕ್ಕೊಂಡು ನೀರು ಕಟ್ಟೋಣ ಅಥವಾ ಡ್ರಿಪ್ಪಲ್ಲಿ ನೀರು ಹಸಿಗಸಿ ಕೂಡುತ್ತೆ ಅಂತ ಹೇಳ್ಬಿಟ್ಟು ಹಾಕಿರ್ತಾರೆ. 20 ದಿವಸದಲ್ಲೇ ಇದು ಸೂಲಂಗಿ ಹೊರಳುತ್ತೆ. ಸೂಲಂಗಿ ಅಂದರೆ ಮೇಲೆ ಹೂ ಥರ ಬರುತ್ತಲ್ಲ, ಆ ಥರ ಬರುತ್ತೆ. ನೋಡ್ಬೋದು ಎಷ್ಟು ಹೈಟ್ ಇದೆ ಅಂತೇಳಿ mekkejola. 3 ಸಾಲು ಹಾಕ್ಕೊಂಡಿದ್ದಾರೆ. ಇದು ಅಡಿಕೆ ಗಿಡ. ಅಡಿಕೆ ಗಿಡದಿಂದ ಅದು 1, ಇದು 2, ಇದು 3, ಇಲ್ಲಿ ಅಡಿಕೆ ಗಿಡ 3 ಸಾಲು. ಅಡಿಕೆ ಗಿಡದಿಂದ 3 ಸಾಲು 8 8 ದಾಯದಲ್ಲಿ mekkejola ಚೆನ್ನಾಗಿ ಬೆಳೆದಿದೆ ಸ್ನೇಹಿತರೆ. ಇನ್ನು ಅಡಿಕೆಯಲ್ಲಿ ಅಂತರ ಬೆಳೆಯಾಗಿ ಏನೇನು ಬೆಳೀತಾರೆ ಅಂತಂದರೆ ಪಪ್ಪಾಯ ಬೆಳೀತಾರೆ, ಬಾಳೆ ಬೆಳೀತಾರೆ. ಮನೆಯಲ್ಲಿ ಕೆಲಸ ಮಾಡೋರ ಮೇಲೆ ಡಿಪೆಂಡ್ ಆಗುತ್ತೆ, ಅವರವರ ಮನಸ್ಥಿತಿ ಮೇಲೆ ಡಿಪೆಂಡ್ ಆಗುತ್ತೆ. ಇವರು ಅಡಿಕೆಯಲ್ಲಿ mekkejola ಹಾಕ್ಕೊಂಡಿದ್ದಾರೆ. ಈ mekkejola ಏನಾಗುತ್ತೆ ಅಂದರೆ ನೆಕ್ಸ್ಟ್ ಮಳೆಗಾಲ ಮುಗಿಯೋದಕ್ಕೆ mekkejola ಬಂದಿರುತ್ತೆ, ಮುರ್ಕೊಂಡ್ಬಿಟ್ಟು ಮೆಕ್ಕೆಜೋಳನ ಕಟಾವು ಮಾಡ್ಕೊಂಡು ಬೇಸಾಯ ಹೊಡೆಸ್ಕೊಂತಾರೆ. ನೋಡ್ಬೋದು ನೀವು ಪೈಪ್ ಲೈನು ಅಂದರೆ ಮಳೆ ಬರಲಿಲ್ಲ ಅಂತಂದರೆ ಡ್ರಿಪ್ಪಿನ ಮುಖಾಂತರ ನೀರು ಬಿಟ್ಟು ಅಥವಾ ರೈನ್ ವಾಟ್ರ್ ಆಯಿತು ಅಥವಾ ಒಳ್ನೀರು ಆಯಾ ನೀರು ಕಟ್ಟೋದಾಗಲಿ ಮಾಡ್ಕೊಳ್ಲಿಕ್ಕೆ ಈ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಅಡಿಕೆ ಗಿಡಗಳು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. 3 ವರ್ಷದ ಅಡಿಕೆ ಗಿಡ, 2 ಇಯರ್ಸ್ ಕಂಪ್ಲೀಟಾಗಿ ಅಡಿಕೆ ಗಿಡಗಳು ಯಾವ ರೀತಿ ಇದೆ ಅಂತ ಕಾಣಿಸುತ್ತೆ ನಿಮಗೆ ಸ್ನೇಹಿತರೆ. ಅಡಿಕೆ ಗಿಡಗಳು ಚೆನ್ನಾಗಿದ್ದಾವೆ, ಮೆಕ್ಕೆಜೋಳನೂ ಚೆನ್ನಾಗಿದೆ. ಅಂದರೆ ಏನು ಯೋಚನೆ ಮಾಡ್ತಾರೆ ಅಂದರೆ ರೈತರು ಈಗ ಉದಾಹರಣೆ ತಗೊಳ್ಳೋದಾದ್ರೆ ಒಂದು ಎಕರೆಗೆ 20 ಕ್ವಿಂಟಲ್ mekkejola ಆದ್ರೂ 2,000 ರೇಟ್ ಅನ್ಕೊಂಡ್ರೂ 40,000 ರೂಪಾಯಿ ದುಡ್ಡು ಬರುತ್ತೆ. ಒಂದು 10,000 ರಿಂದ 15,000 ಖರ್ಚು ಮಾಡಿರ್ತೀವಿ. ಸುಮ್ಮನೆ ಹೊಲ ಖಾಲಿ ಬಿಡೋ ಬದಲು mekkejola ಹಾಕೋಣ ಅನ್ನೋ ಯೋಚನೆ ಇದು. ಬೇರೆ ಅಂತರ ಬೆಳೆ ಹೇಗೆ ಸ್ವಲ್ಪ ದುಡ್ಡು ಬರುತ್ತೆ ಅಂತ ಹಾಕ್ತೀವ, ಒಂದು mekkejola ಸಿಂಪಲಾಗಿ mekkejola ಬಿತ್ತುಬಿಟ್ಟು ಹೊಲ ರೆಡಿ ಮಾಡಿ ಹೆಂಗಿದ್ರು ಬೇಸಾಯ ಓಡಿಸ್ತೀವಿ, mekkejola ಹಾಕೋಣ ಅಂತ ಇದು ಒಂದು ಯೋಚನೆ. ಈ ಥರ ಮಾಡ್ತಾರೆ ನಮ್ಮ ಈ ಚಿತ್ರದುರ್ಗ ಭಾಗದಲ್ಲಿ.
ಹೊಳಲ್ಕೆರೆ ತಾಲೂಕು ಈ ಸರೌಂಡಿಂಗಲ್ಲಿ ಈ ಥರ ಮಾಡ್ತಾರೆ, mekkejola ಹಾಕ್ತಾರೆ. 3 ವರ್ಷದ ತನಕ, 3-4 ವರ್ಷ ತನಕ. ಓಕೆ, ಈ ವರ್ಷ ಬೆಳಿಬೋದು, ನೆಕ್ಸ್ಟ್ ಇಯರ್ ಆಗಲ್ಲ mekkejola ಬೆಳೆಯೋಕ್ಕೆ, ಯಾಕಂದರೆ ಅಡಿಕೆ ಗಿಡ ದೊಡ್ಡವಾಗ್ತವೆ. ಈ ವರ್ಷ ಲಾಸ್ಟ್ mekkejola ಬೆಳಿಬೋದು. 3 ಸಾಲ ಹಾಕಿದ್ದಾರೆ mekkejola.
ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ತಿಳಿಸಿರ್ತಕ್ಕಂಥ ಈ ಒಂದು ಸಣ್ಣ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆಯಾ ಅನ್ಕೊತೀನಿ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.